I P L season ಹದಿನೆಂಟಕ್ಕೆ ಇನ್ನು ಕೆಲವೇ ದಿನಗಳು ಇರುವಾಗಲೇ RCBಗೆ ಬಿಗ್ ಶಾಕ್ ಕಾದಿದೆ ಅನಿಸುತ್ತದೆ. ಈ ಬಾರಿ RCB ಹರಾಜಿನಲ್ಲಿ ಅಳೆದು ತೂಗಿ ಆಟಗಾರರನ್ನು ಖರೀದಿ ಮಾಡಿದ್ದು, ಈ ಸಲ RCB ಆಟಗಾರರ ಪಟ್ಟಿ ನೋಡುತ್ತಿದ್ರೆ ಬ್ಯಾಲೆನ್ಸಿಂಗ್ ಆಗಿ ಇದೆ ಅನ್ನೋ ಮಾತುಗಳನ್ನ ಹೇಳುತ್ತಿದ್ದಾರೆ. ಹೀಗಿರುವಾಗ ಸೀಸನ್ ಹದಿನೆಂಟಕ್ಕೂ ಮುನ್ನವೇ ಇದೀಗ RCBಗೆ ಶಾಕ್ ಕಾದಿದ್ಯಾ ಅನ್ನೋ ಪ್ರಶ್ನೆಗಳು ಮೂಡುತ್ತಿದೆ. ಹೌದು, RCBಗೆ IPL ಮುನ್ನವೇ ಗಾಯದ ಸಮಸ್ಯೆ ಎದುರಾಗುವ ಸಾಧ್ಯತೆಗಳು ಇದೆ. ಈ ಬಾರಿ ಹರಾಜಿನಲ್ಲಿ ಖರೀದಿ ಮಾಡಿರುವ ಆಸ್ಟ್ರೇಲಿಯಾದ ವೇಗದ ಬೌಲರ್ Josh Hezalwood ಇದೀಗ ಗಾಯದ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಈಗಾಗಲೇ ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ ಆಸ್ಟ್ರೇಲಿಯಾ ತಂಡದಿಂದಲೂ ರೂಲ್ಡ್ ಔಟ್ ಆಗಿದ್ದಾರೆ. ಗಾಯದ ಸಮಸ್ಯೆಯಿಂದ ಬಳಲುತ್ತಿರುವ ಹೇಜಲ್ವುಡ್ ಸದ್ಯ ಪರೀಕ್ಷೆಗೆ ಒಳಗಾಗಿದ್ದು, ಕೆಲ ತಿಂಗಳುಗಳ ಕಾಲ ವಿಶ್ರಾಂತಿಗೆ ಡಾಕ್ಟರ್ ಸೂಚಿಸಿದ್ದಾರೆ. ಇನ್ನು ಒಂದು ವೇಳೆ ಶಸ್ತ್ರಚಿಕಿತ್ಸೆಗೆ ಪ್ರಿಫರ್ ಮಾಡಿದ್ರೆ ಹೇಜಲ್ವುಡ್ IPL ಇಂದ ದೂರ ಸರಿಯುವ ಸಾಧ್ಯತೆಗಳು ಇದೆ. ಇನ್ನು ಒಂದು ಕಡೆ ಹೇಜಲ್ವುಡ್ ಆದ್ರೆ ಇತ್ತ ಸೌತ್ ಆಫ್ರಿಕಾದ ಬೌಲರ್ Lungi Engidi ಕೂಡ ಗಾಯದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಸದ್ಯ ಎನ್ಗಿಡಿ ಕೂಡ ಈ ಸಲ IPLಗೆ ಅಲಭ್ಯರಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇದೆ ಅಂತಾನೆ ಹೇಳಲಾಗುತ್ತಿದೆ. ಒಂದು ವೇಳೆ ಲುಂಗಿಡಿ ಕೂಡ IPL ನಿಂದ ಔಟ್ ಆದ್ರೆ ಈ ಇಬ್ಬರು ಬೌಲರ್ಗಳ ಬದಲಾಗಿ ಯಾರನ್ನು RCB ಬ್ಯಾಕಪ್ ಆಗಿ ರೆಡಿ ಮಾಡಿಕೊಳ್ಳುತ್ತಿದೆ ಅನ್ನೋ ಚರ್ಚೆಗಳು ಓಡಾಡುತ್ತಿರುವಾಗಲೇ ಇದೀಗ ಈ ನಾಲ್ಕು ಆಟಗಾರರ ಹೆಸರು ಕೇಳಿ ಬರುತ್ತಿದ್ದು, ಇವರಿಬ್ಬರ ಬದಲಾಗಿ ಈ ನಾಲ್ಕು ಆಟಗಾರರ ಪೈಕಿ ಇಬ್ಬರನ್ನು RCB ತಂಡಕ್ಕೆ ಕರೆತರೋದಕ್ಕೆ ರೆಡಿ ಮಾಡಿಕೊಳ್ಳುತ್ತಿದೆ. ಹಾಗಾದ್ರೆ ಆ ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ನೋಡೋದಾದ್ರೆ ಬಾಂಗ್ಲಾದ ವೇಗಿ ಮುಸ್ತಫಿಜರ್ ರೆಹಮಾನ್. ಕಳೆದ ಬಾರಿ ಚೆನ್ನೈ ತಂಡದ ಪರ ಆಡಿದ ಮುಸ್ತಫಿಜರ್ ಈ ಬಾರಿ ಹರಾಜಿನಲ್ಲಿ ಅನ್ಸೋಲ್ಡ್ ಆಗಿದ್ರು. ಒಳ್ಳೆ ಫೇಸ್ ಜೊತೆಯಲ್ಲಿ ವೇರಿಯೇಷನ್ ಹೊಂದಿರುವ ಈ ಆಟಗಾರನಿಗೆ RCB ಮಣೆ ಹಾಕೋ ಸಾಧ್ಯತೆ ಇದೆ. ಲುಂಗಿ ಮತ್ತು ಜೋಶ್ ಅಲಭ್ಯರಾದ್ರೆ ಈತನನ್ನು ಬ್ಯಾಕಪ್ ಆಗಿ RCB ರೆಡಿ ಮಾಡಿಕೊಳ್ಳುತ್ತಿದೆ. ಇನ್ನು ಎರಡನೆಯ ಬೌಲರ್ ಅಂದ್ರೆ ಅಲ್ಜಾರಿ ಜೋಸೆಫ್. ಕಳೆದ ಸೀಸನ್ ಅಲ್ಲಿ RCB ತಂಡದಲ್ಲಿ ಇದ್ದ ಈ ಆಟಗಾರನಿಗೆ ಮತ್ತೆ ಬದಲಿ ಆಟಗಾರನಾಗಿ ಆಯ್ಕೆ ಮಾಡುವ ಸಾಧ್ಯತೆಗಳು ಇದೆ. ಯಾಕಂದ್ರೆ ಸದ್ಯ ಟಿ ಟ್ವೆಂಟಿ ಫಾರ್ಮೆಟ್ ನಲ್ಲಿ ಉತ್ತಮ ಫಾರ್ಮ್ ನಲ್ಲಿ ಇದ್ದು, ಹೀಗಾಗಿ ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಆದ್ರೆ ಕಳೆದ ಬಾರಿ ನಿರಾಸೆ ಮೂಡಿಸಿರೋ ಜೋಸೆಫ್ಗೆ ಮತ್ತೆ ಮಣೆ ಹಾಕೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಗಳು ಸಹ ಹೇಳಬಹುದು. ಇನ್ನು ಮೂರನೇ ಬೌಲರ್ ಅಂದ್ರೆ ಅದು Naveen Ul aq. ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಜಗಳವಾಡಿ ಸಖತ್ತು ಸುದ್ದಿಯಾಗಿದ್ದ ಲಕ್ನೋ ತಂಡದ ಆಟಗಾರ Naveen Ul aq ಈ ಬಾರಿ ಹರಾಜಿನಲ್ಲಿ ಖರೀದಿಯಾಗದೆ ಉಳಿದಿರೋ ಬೌಲರ್. ಒಬ್ಬ ಟ್ಯಾಲೆಂಟೆಡ್ ಬೌಲರ್ ಆಗಿರೋ ಅಫ್ಘಾನ್ನ ಈ Naveen Ul aq R C B ಸೇರುವ ಸಾಧ್ಯತೆಗಳು ಇದೆ. ಯಾಕಂದ್ರೆ RCB ಜೋಶ್ ಮತ್ತು ಲುಂಗಿ ಬದಲಾಗಿ ನವೀನ್ ಉತ್ತಮ ಆಯ್ಕೆ ಅನ್ನೋ ಲೆಕ್ಕಾಚಾರದಲ್ಲಿ ಇದೆ. ವೇರಿಯೇಷನ್ ಜೊತೆಯಲ್ಲಿ ಸ್ಲೋವರ್ ಬೌಲರ್ ಜೊತೆಯಲ್ಲಿ ಡೆತ್ ಓವರ್ ನಲ್ಲಿ ರನ್ ಕಂಟ್ರೋಲ್ ಮಾಡುವ ಟ್ಯಾಲೆಂಟ್ ಹೊಂದಿರುವ ಈ ಆಟಗಾರ ಚಿನ್ನಸ್ವಾಮಿ ಪಿಚ್ಗೆ ಹೇಳಿ ಮಾಡಿಸಿದ ಬೌಲರ್ ಅನ್ನೋ ಲೆಕ್ಕಾಚಾರ RCBಯದ್ದು. ಹೀಗಾಗಿ ಬ್ಯಾಕಪ್ ಬೌಲರ್ ಆಗಿ ಈತನನ್ನು ರೆಡಿ ಮಾಡಿಕೊಳ್ಳುವ ಸಾಧ್ಯತೆಗಳು RCB ಮ್ಯಾನೇಜ್ಮೆಂಟ್ ಲೆಕ್ಕಾಚಾರದಲ್ಲಿ ಇದೆ.
ಇನ್ನು ನಾಲ್ಕನೇ ಬೌಲರ್ ಆಯ್ಕೆಯಲ್ಲಿ ಭಾರತೀಯ ಬೌಲರ್ ಕಡೆ ಮುಖ ಮಾಡಿದ್ರೂ ಅಚ್ಚರಿ ಇಲ್ಲ. ಹರಾಜಿನಲ್ಲಿ ಅನ್ಸೋಲ್ಡ್ ಆದ Shardul Takur ಅವರನ್ನು ಬದಲಿ ಆಟಗಾರನನ್ನಾಗಿ RCB ಆಯ್ಕೆ ಮಾಡುವ ಸಾಧ್ಯತೆಗಳು ಇದೆ. ಇತ್ತೀಚೆಗೆ ಮುಕ್ತಾಯವಾದ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ತೋರಿರೋ ಶಾರ್ದುಲ್ ಅವರನ್ನು ಈ ಇಬ್ಬರು ಆಟಗಾರರು ಅಲಭ್ಯರಾದರೆ ಆಯ್ಕೆ ಮಾಡಿಕೊಳ್ಳುವ ಸಾಧ್ಯತೆಗಳು ಇದೆ. ಒಟ್ಟಿನಲ್ಲಿ ಜೋಶ್ ಮತ್ತು ಲುಂಗಿ ಒಂದು ವೇಳೆ ಗಾಯದ ಸಮಸ್ಯೆಯಿಂದ IPLಗೆ ಅಲಭ್ಯರಾದ್ರೆ ಈ ನಾಲ್ಕು ಬೌಲರ್ಗಳ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದ್ದು, ನಿಮ್ಮ ಪ್ರಕಾರ ಈ ನಾಲ್ಕು ಬೌಲರ್ಗಳ ಪೈಕಿ ಯಾವ ಬೌಲರ್ RCBಗೆ ಬಂದ್ರೆ ಬೆಸ್ಟ್ ಅಂತ ನಿಮಗೆ ಅನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ.